ನಮಸ್ಕಾರ ರೀ ಎಲ್ರಿಗೂ. ಎಲ್ಲಾರು ಹೆಂಗದಿರಿ, ಆರಾಮದಿರಿ ಅಂತಂದ್ ಅನ್ಕೊಂಡೇನಿ. ನಾನ್ ಇವತ್ತ ಮಾಡ್ತಿರೋ ರೆಸಿಪಿ ಬಂದ್ಬಿಟ್ಟ ತರಕಾರಿ ಸಾರ. ಎಲ್ಲಾರು ಮಾಮೂಲಿಯಾಗಿ ತರಕಾರಿ ಸಾರನ್ನ ಮಾಡೇ ಮಾಡ್ತಿರ್ತಾರೋ, ಆದ್ರ ಬಹಳಷ್ಟು ಟೈಮ್ ತಗೋತಾರು. ಯಾಕಪ್ಪ ಅದನ್ನ ಅಂದ್ರ ಬಹಳಷ್ಟು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡೋದ್ರಿಂದ ಮತ್ತ ಹಂಗನ ಆ ಎಲ್ಲಾ ರುಬ್ಕೊಳ್ಳೋದು ಮಾಡೋದು ಎಲ್ಲಾ ಸೇರಿಸಿ ಬಹಳ ಟೈಮ್ ತಗೋತಿರ್ತತಿ. ಸೊ ಹಂಗಾಗಿ ನಾ ಇವತ್ತ ಬಹಳ ಈಸಿಯಾಗಿ ಬಹಳ ಕಡಿಮೆ ಟೈಮ್ ಒಳಗ ನಿಮ್ಗ ಹೆಂಗ್ ಮಾಡೋದು ತರಕಾರಿ ಸಾರ್ನ ಅಂತಂದ ತಿಳಿಸ್ಕೊಡಾಕ್ ಬಂದನಿ. ಇವಾಗ ಇದನ್ನ ಮಾಡಾಕ ಬೇಕಾಗಿರುವಂತ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಡು ಬರ್ರಿ. ಮೊದ್ಲಿಗೆ ನಾ ಇಲ್ಲಿ ಒಂದ್ ಚಿಕ್ಕ ಕಪ್ಪ ಕಪ್ನ್ಯಾಗ ತೊಗರಿ ಬೇಳಿ, ಒಂದ್ ಅರ್ಧ ಕಪ್ ಅಷ್ಟ ಹೆಸರು ಬೇಳಿನ ತಗೊಂಡ ತೊಳೆದ ನೆನೆ ಹಾಕಿ ಇಟ್ಕೊಂಡೇನಿ. ಹಂಗ ನಾ ಎರಡ್ ಪಾರಂ ಟೊಮೆಟೊನ ಹೆರಿಚಿಟ್ಕೊಂಡೇನಿ, ಒಂದು ಮೂಲಂಗಿ, ಒಂದ್ ಕ್ಯಾರೆಟ್ ಮತ್ತ ಒಂದ್ ಸ್ವಲ್ಪ ಬೀನ್ಸ್, ಹಸಿ ಬಟಾಣಿ ಕಾಳು ತಗೊಂಡೇನಿ. ಹಂಗ ನಾ ಒಂದ್ ಈರುಳ್ಳಿ ಮತ್ತ ಒಂದ್ ಆಲೂಗಡ್ಡೆ ಮತ್ತ ನವಿಲ್ ಕೋಸು ಮತ್ತ ಹಂಗನ ಸಾಂಬಾರ್ ಪೌಡರ್ ತಗೊಂಡೇನಿ. ಹಂಗನ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತ ಹುಣಸೆ ಹಣ್ಣ ನೆನೆಸಿಟ್ಕೊಂಡೇನಿ. ಇದಿಷ್ಟು ಮಾಡಾಕ್ ಬೇಕಾಗಿರುವಂತ ಸಾಮಗ್ರಿಗಳ. ಇವಾಗ ಇದನ್ನ ಹೆಂಗ ಮಾಡೋದತ್ತಂದ ನೋಡೋಣ ಬರ್ರಿ. ಮೊದ್ಲಿಗೆ ನಾ ಇಲ್ಲೇ ಏನ್ ಬ್ಯಾಳಿನ ನೆನೆಸಿಟ್ಕೊಂಡಿನಿಲ್ಲ ಅದನ್ನ ಹಾಕೊಳತೇನಿ. ಬ್ಯಾಳಿ ಯಾಕೆ ನೆನೆಸಿಟ್ಕೋಬೇಕಪ್ಪ ಅಂದ್ರ ಬೇಗ ಕುದಿತಾವು, ತರಕಾರಿಗಳೇನ್ ಬೇಯಾಕ ಜಾಸ್ತಿ ಹೊತ್ತು ಬೇಕಾಗಂಗಿಲ್ಲ, ಆದ್ರ ಬ್ಯಾಳಿ ಬೇಯಾಕ ಸ್ವಲ್ಪ ಜಾಸ್ತಿ ಹೊತ್ತು ಬೇಕಾಗಿರ್ತೈತಿ. ನೆನೆಸ್ಕೊಳ್ಳೋದ್ರಿಂದ ಈಸಿಯಾಗಿ ಬೇಯ್ತಾವು ಮತ್ತ ಅಷ್ಟ ನುಣ್ಣಗ ಹಿಂಗ್ ಬರ್ತೈತಿ, ಗಟ್ಟಿ ಹಿಂಗ್ ಬರ್ತೈತಿ ಸಾಂಬಾರ. ಹಂಗಾಗಿ ಅದನ್ನ ನೆನೆಸಿಟ್ಕೊಂಡ ಹಾಕೋಬೇಕು. ಹಂಗ ನಾ ಮಿಕ್ಕಿರೋ ತರಕಾರಿಗಳು ಏನೇನ್ ತಗೊಂಡಿದ್ನಿಲ್ಲ ಅದನ್ನೆಲ್ಲಾನು ಹಾಕೊಳತೇನಿ. ಹಂಗನ ಏನಪ್ಪಾ ಅಂದ್ರ ಟೊಮೆಟೊನ ಫಾರಂ ಟೊಮೆಟೊ ಇದ್ರ ಫಾರಂ ಟೊಮೆಟೊ ತಗೋರಿ, ಇಲ್ಲಾಂದ್ರ ನಾಟಿ ಟೊಮೆಟೊ ಇದ್ರ ಅದನ್ನ ಹಾಕೊಳ್ರಿ. ನಾಟಿ ಟೊಮೆಟೊ ಹುಳಿ ಜಾಸ್ತಿ ಇರೋದ್ರಿಂದ ಟೇಸ್ಟ್ ಚಂದ ಬರ್ತೈತಿ. ಮತ್ತ ಮೂಲಂಗಿನ ಆದಷ್ಟು ಸ್ವಲ್ಪ ಜಾಸ್ತಿ ಹಾಕೋರಿ. ಮೂಲಂಗಿ ಅಂತೂ ಬಹಳ ಟೇಸ್ಟ್ ಹತ್ತಾವತ್ತಂತ ಹೇಳ್ಬೋದು. ಬೇರೆ ತರಕಾರಿಗಿನ್ನ ಈ ಮೂಲಂಗಿ ಬಹಳ ಟೇಸ್ಟ್ ಆಗಿ ಹತ್ತಾವ. ಹಂಗನ ಇಲ್ಲಿ ನಾವ್ ಒಂದ ಮೂರ್ ಸ್ಪೂನ್ ಅಷ್ಟ ಸಾಂಬಾರ್ ಪೌಡರ್ನ ಹಾಕೊಳಕತ್ತೇನಿ. ಯಾಕಪ್ಪ ಅಂದ್ರ ಸಾಂಬಾರ್ ಪೌಡರ್ ಜಾಸ್ತಿ ಏನ್ ಖಾರ ಇರಂಗಿಲ್ಲ, ಸೊ ಹಂಗಾಗಿ ಸ್ವಲ್ಪ ಜಾಸ್ತಿನ ಹಾಕೋತೀನಿ. ಮತ್ತ ಈ ಸಾಂಬಾರ್ ಪೌಡರ್ ಹಾಕೋದ್ರಿಂದ ಥಿಕ್ನೆಸ್ ಜಾಸ್ತಿ ಆಗ್ತತಿ. ಹಂಗಾಗಿ ನಾವ ಏನಾರ ರುಬ್ಬಿ ಇಟ್ಕೊಂಡಿರುವಂತ ಮಸಾಲೆ ಹಾಕೊಳ್ಳುವಂತ ಅವಶ್ಯಕತೆ ಏನ್ ಇರಂಗಿಲ್ಲ. ಇದಕ್ ಇವಾಗ ನಾ ಎರಡರಿಂದ ಮೂರ್ ಗ್ಲಾಸ್ ಅಷ್ಟ ನೀರ್ನ ಹಾಕೊಳಕತ್ತೇನಿ. ಹಾಗೆ ನಾ ಇಷ್ಟೊಂದ್ ಎಲ್ಲಾ ತರಕಾರಿನೂ ಹಾಕೋಬೇಕಂತಂದೇನಿಲ್ಲ, ಇದ್ರಾಗ ಯಾವ್ದಾರ ಒಂದೆರಡು ತರಕಾರಿಗಳ ಇರ್ಲಿಲ್ಲ ಅಂದ್ರೂ ನಡಿತೈತಿ. ಆದ್ರೆ ಮೇನ್ ಆಗಿ ಆಲೂಗಡ್ಡೆ, ಬಟಾಣಿ ಕಾಳ, ಕ್ಯಾರೆಟ ಮತ್ತ ಮೂಲಂಗಿನ ಆದಷ್ಟ್ ಹಾಕೋರಿ. ಇನ್ನು ಈರುಳ್ಳಿ, ಟೊಮೆಟೊ ಅಂತೂ ಮನ್ಯಾಗ ಯಾವನಂತೂ ಇದ್ದೇ ಇರ್ತಾವ. ನವಿಲ್ ಕೋಸ ಅದು ಬಿಟ್ರುನು ನಡಿತೈತಿ. ಈಗ ಈಗ ಏನ್ ಇದನ್ನ ಹಾಕೊಂಡನ್ಲ ಇದನ್ನ ಒಂದ್ ಸ್ವಲ್ಪ ತಿರ್ಗಿಸ್ಕೊಳತೇನಿ, ಎಲ್ಲಾನು ಹಾಕೊಂಡ್ ಮಿಕ್ಸ್ ಮಾಡ್ಕೊಳತೇನಿ. ಯಾಕಪ್ಪ ಅಂದ್ರ ಸಾಂಬಾರ್ ಪುಡಿ ಒಂದ ಕಡೆ ಹೋಗಿ ಕುಂಡುವಂತ ಚಾನ್ಸಸ್ ಇರ್ತೈತಿ. ಸೊ ಹಂಗಾಗಿ ತಿರುಗಿಸ್ಕೊಳ್ಳೋದ್ರಿಂದ ಎಲ್ಲಾನು ಮಿಕ್ಸ್ ಚೆನ್ನಾಗಿ ಆಗ್ತೈತಿ. ಇವಾಗ ಇದಕ್ಕ ರುಚಿಗೆ ತಕ್ಕಷ್ಟ ಉಪ್ಪನ್ನ ಹಾಕೊಳಕತ್ತೇನಿ. ಹಂಗನ ಲಿಡ್ ಕ್ಲೋಸ್ ಮಾಡಿ ಒಂದ್ ನಾಲ್ಕರಿಂದ ಐದು ವಿಷಲ್ನ ಹಾಕಿಸ್ತೀನಿ. ಅದ್ರಿಂದ ಏನಾಗ್ತತಪ್ಪ ಅಂದ್ರ ಚಂದಂಗೆ ಬೇಯ್ತಾವು. ಇದು ಕುದಿಯುವಷ್ಟ್ರೊಳಗೇನ ನೀವು ಇನ್ನೊಂದ್ ಕಡೆ ಅನ್ನನೋ ಅಥವಾ ಬೇರೆ ಅಂತ ಏನಾರೇ ಒಂದ್ ಅಡ್ಗಿ ನೀವ ಮಾಡ್ಕೋಬಹುದು. ನಾಲ್ಕ್ ವಿಷಲ್ ಕುಕ್ಕರ್ನ ಹಾಕಿಬಿಟ್ಟ ಅದು ಆರೋವರೆಗೂನು ಕಾಯ್ದು ಬಿಟ್ಟೆ. ಇವಾಗ ಬೂಚ ತೆಗ್ದೇನಿ. ಇವಾಗ ನೋಡ್ರಿ ಎಲ್ಲಾ ಸಾಂಬಾರ ಹೆಂಗಾಗೈತಿ ಅಂತಂದ ಬ್ಯಾಳೆ ಅಂತೂ ಯಾವ್ದು ಕಾಣಿಸೋತು, ಎಲ್ಲಾನು ಕುಡ್ಕೊಂಡೈತಿ. ಹಂಗನ ಎಷ್ಟು ತಿಕ್ಕಾಗಿ ಬಂದೈತಿ ಅಂತಂದ ನೀವು ನೋಡ್ಬೋದು. ಇವಾಗ ಒಂದ್ ಪ್ಯಾನ್ ಕಾಯಕ್ ಇಟ್ಕೊಂಡಾನಿ, ಅದಕ್ಕ ಎಣ್ಣೆ ಹಾಕೊಂಡಾನಿ. ಹಂಗನ ಎಣ್ಣೆ ಕಾದ್ಮ್ಯಾಗ ಏನೈತಿ ಸಾಸ್ವಿ ಜೀರಿಗೆನ ಹಾಕೋತೀನಿ. ಇದನ್ನ ಒಗ್ಗರ್ಣಿ ಕೊಡಾಕ ಫಸ್ಟಿಗೆ ನಾವು ಸಾಂಬಾರ್ಗೆ ಒಗ್ಗರ್ಣಿ ಕೊಟ್ಟಿರಂಗಿಲ್ಲ, ಹಂಗಾಗಿ ಇದನ್ನ ಕೊಡ್ಬೇಕಾಗ್ತೈತಿ. ಇವಾಗ ಎರಡು ಒಣ ಮೆಣಸಿನ್ಕಾಯಿನ ಇದಕ್ಕ ಹಾಕೊಳಕತ್ತೇನಿ. ಒಣ ಮೆಣಸಿನ್ಕಾಯಿ ಏನೈತಿ ಇಂಗ್ರೀಡಿಯೆಂಟ್ಸ್ ಹೇಳುವಾಗ ಹೇಳಿರ್ಲಿಲ್ಲ, ಆದ್ರ ಇವಾಗ ಹಾಕೊಳಕತ್ತೇನಿ. ನೀವು ನೋಡ್ಕೊಂಡ್ ಹಾಕೋರಿ ಖಾರಕ್ಕೆ ಎಷ್ಟು ಬೇಕಷ್ಟ. ಆಲ್ರೆಡಿ ನಾವು ಕಾ ಸಾಂಬಾರ್ ಪೌಡರ್ ಹಾಕಿರ್ತೀವಿ ಖಾರನ, ಹಂಗಾಗಿ ಜಾಸ್ತಿ ಏನ್ ಹಾಕೊಳ್ಳೋದು ಬೇಕಾಗಂಗಿಲ್ಲ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಂಡು ಕಲಿಸ್ಕೊಳತೇನಿ. ಇವಾಗ ನಮ್ಮ ಒಗ್ಗರ್ಣಿ ಏನೈತಿಲ್ಲ ರೆಡಿ ಆಗೈತಿ. ಇದನ್ನ ಮಾಡಿಟ್ಕೊಂಡಿರುವಂತ ಸಾಂಬಾರಿಗೆ ಹಾಕೋತೀನಿ. ಹಂಗ ನಾ ಇದನ್ನ ಹಾಕೊಂಡ ಮ್ಯಾಗ ಕಲಿಸ್ಕೊಂತೀನಿ, ಎಲ್ಲಾನು ಸರಿಯಾಗಿ ಮಿಕ್ಸ್ ಮಾಡ್ಕೋತೀನಿ. ಇವಾಗ ಹುಣಸೆ ಹಣ್ಣಿನ ನೀರ್ನ ಬಸದ ಹಾಕೊಳಕತ್ತೀನಿ ಹಿಚಿಕೊಂಡ. ಹಂಗ ನಾ ಮ್ಯಾಗ ಒಂದ್ ಸ್ವಲ್ಪ ಕೊತ್ತಂಬರಿ ಉದ್ರಿಸಿರ ನಮ್ ಸಾಂಬಾರ ರೆಡಿ ಆಗಿತ್ತು. ಇಷ್ಟ ನೋಡ್ರಿ, ಈ ಸಾಂಬಾರ್ ಮಾಡಾಕ ಏನ್ ಭಾಳ ಹೊತ್ತ ಟೈಮ್ ತಗೊಳಂಗಿಲ್ಲ. ಹೆಚ್ಚೋದು ಒಂದ್ ಬಿಟ್ರ ಮತ್ತೇನು ಟೈಮ್ ತಗೊಳಂಗಿಲ್ಲ. ನೀವು ಅದ್ ಆರಾಮಾಗಿ ಇದನ್ನ ಬೇಯಿಸ್ಕೊತ ಕುಕ್ಕರ್ ಹಚ್ಚಿಬಿಟ್ಟು ಒಂದ್ ಕಡೆ ಇಟ್ರ ಆಗೆ ಹೋಗ್ತೈತಿ. ಇನ್ ಒಗ್ಗರಣೆ ಕೊಡೋದಂತ್ರು ದೊಡ್ಡ ಕೆಲ್ಸ ಅಲ್ಲ. ಈ ಸಾಂಬಾರ್ ಏನೈತಿ ನೀವು ಅನ್ನದ ಜೋಡೆ, ರೊಟ್ಟಿ ಜೋಡೆ, ಹಂಗ ಇಡ್ಲಿ ಜೋಡೆ ಅಂತೂ ಬೆಸ್ಟ್ ಕಾಂಬಿನೇಷನ್ ಅಂತಂದ್ ಹೇಳ್ಬೋದು. ನೀವು ಈ ರೀತಿ ಸಾಂಬಾರ್ನ ಮಾಡ್ರಿ, ಮತ್ತ ಟೇಸ್ಟ್ ಹೆಂಗ್ ಬರ್ತಂದ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ನಮ್ ವಿಡಿಯೋ ನೋಡಿದಕ್ಕ ಧನ್ಯವಾದಗಳ್ರಿ. ಹಂಗನ ಇನ್ನು ನಮ್ ಚಾನೆಲ್ನ ಯಾರ್ಯಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತ ಹಂಗನ ಪಕ್ಕದಲ್ಲಿರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ರಿ, ಅದರಿಂದ ನಿಮಗ ನೋಟಿಫಿಕೇಶನ್ ಬರ್ತಾವ, ನಮ್ ವಿಡಿಯೋನ ನೋಡ್ಬೋದು. Thanks for watching our video.